ರಾಮೇಶ್ವರ.
ರಾಮೇಶ್ವರ ದೇವಸ್ಥಾನ ಇದು ಉದ್ಭವಲಿಂಗ, ಸ್ವಯಂಭೂ. ಇದು ಯಾವ ಯುಗದಲ್ಲಿ ಉದ್ಭವ ಆಯಿತು ಗೊತ್ತಿಲ್ಲ. ಹಿಂದಿನ ಯುಗಗಳಲ್ಲಿ ಇದು ವನ್ಹೇಶ್ವರ ಅಂತ. ವನ್ಹಿ ಅಂದ್ರೆ ಅಗ್ನಿ. ಹಿಂದಿನ ವನ್ಹಿ ವನ್ಹಿ ಅಂದ್ರೆ ಅಗ್ನಿ.
ಒನ್ಹಿನ ಒನ್ನ ಒನ್ಹಿ ಒನ್ನು ಅನ್ನುವಾಗ ಬಂಗಾರ ಆಗುತ್ತಲ್ಲ, ಅದಕ್ಕೆ.
ವನ್ಹಿ ಅಂದ್ರೆ ಅಗ್ನಿ. ಹೊನ್ನಿನ ಅದರ ಜ್ವಾಲೆಗಳು ಹೊನ್ನ ಹೊನ್ನ ಬಣ್ಣ.
ಓ, ಅದರಲ್ಲಿ ಬಂದವಳು ಅಂತ.
ವನ್ಹಿ ಅಂದ್ರೆ ಅಗ್ನಿ.
ಓಕೆ.
ಅಗ್ನಿ ಹಿಂದಿನ ಯುಗಗಳಲ್ಲಿ ತುಂಬಾ ಯಜ್ಞಯಾಗಾದಿಗಳಲ್ಲಿ ಹವಿಸ್ಸನ್ನ ಭಕ್ಷಣೆ ಮಾಡಿ ಅವನಿಗೆ ಉದರಬೇನೆ ಶುರುವಾಗುತ್ತಂತೆ.
ಹ್ಮ್ ಹ್ಮ್
ಅದನ್ನ ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅಂತ ನಾರದರಲ್ಲಿ ಮೊರೆ ಹೋಗ್ತಾರೆ. ನಾರದರು ಈಶ್ವರನ ಧ್ಯಾನ ಮಾಡಿ ಅವಾಗ ಅವರಿಗೆ ಇದು ಇದೆಲ್ಲ ಆ ದಂಡಕಾರಣ್ಯ, ಈ ಪ್ರದೇಶ ಎಲ್ಲ ದಂಡಕಾರಣ್ಯ. ಇಲ್ಲಿ ಇನ್ನೂ ಕಾವೇರಿ ಹೊಳೆ ಉದ್ಭವ ಆಗಿರ ಬಂದಿರಲಿಲ್ಲ. ಪಕ್ಕದಲ್ಲಿ ಪುಷ್ಕರಣಿ ಇತ್ತು. ಇಲ್ಲಿ ಇಲ್ಲಿ ಹಾ ಇಲ್ಲಿ ಈಶ್ವರ ಉದ್ಭವವಾಗಿತ್ತು.
ಪಕ್ಕದಲ್ಲಿರೋದು.
ದೇವಸ್ಥಾನಗಳು ಯಾವ್ದು ಇರಲಿಲ್ಲ ಆಗ. ಆಗ ನಾರದರು ಹೇಳ್ತಾರೆ, ಹೋಗಿ ನಿಮ್ಮ ದೇವತೆಗಳ ಜೊತೆಯಲ್ಲಿ ಈಶ್ವರನ ಆರಾಧನೆ ಮಾಡಿ, ಆ ದೇವತೆಗಳ ಜೊತೆ ಹೋಗಿ ಅಲ್ಲಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ಬಾ, ಆವಾಗ ನಿನ್ಗೆ ಉದರಬೇನೆ ನಿವಾರಣೆ ಆಗುತ್ತೆ ಅಂತ ಅಗಸ್ತ್ಯ ನಾರದ ಮಹರ್ಷಿಗಳು ಹೇಳ್ ಕಳಿಸ್ತಾರೆ. ಆಗ ದೇವತೆಗಳ ಜೊತೆಯಲ್ಲಿ ಬಂದು ಅಗ್ನಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಕ್ ಹೋಗ್ತಾರೆ. ಅವಾಗ ದೇವತೆಗಳು ಪುಷ್ಕರಣಿಯಲ್ಲಿ ಇಳಿದ್ಬಿಟ್ಟು ಎಷ್ಟೊತ್ತಾದ್ರೂ ಹೊರಕ್ಕೆ ಬರಲ್ಲ. ಆ ನೀರಿಗೆ ಮೋಹಗೊಂಡು ಬಿಟ್ಟು ಸುಮಾರು ಹೊತ್ತು ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ. ಆಗ ಅಗ್ನಿಗೆ ಕೋಪ ಬಂದ್ಬಿಡುತ್ತೆ. ಇಲ್ಲಿ ಅವನು ಬೇಕಾದಷ್ಟು ಕರ್ತವ್ಯಗಳಿರುತ್ತಲ್ಲ, ಅದಕ್ಕೆ ಏನ್ ಮಾಡ್ತಾನೆ, ನೀವು ಎಲ್ಲ ಮತ್ಸ್ಯರಾಗ ಅಲ್ಲೇ ಉಳ್ಕೊಳ್ಳಿ, ಅಂತ ಹೇಳ್ಬಿಟ್ಟು ಅವ್ರಿಗೆ ಶಾಪ ಕೊಟ್ಟು ಬಿಡ್ತಾನೆ.
ಶಾಪ್. ಹಾ
ಆಮೇಲೆ ಅವ್ನು ಬಂದು ಈಶ್ವರನ ಆರಾಧನೆ ಮಾಡ್ಕೊಂಡು ಆ ಉದರಬೇನೆ ನಿವಾರಣೆ ಮಾಡ್ಕೊಂಡು ಹೊರಟೋಗ್ತಾನೆ. ಆಗ ಅದು ವನ್ಹಿ ಪುಷ್ಕರಣಿ ಅಂತಲೇ ಇದು ವನ್ಹೇಶ್ವರ ಅಂತಲೂ ಆಗುತ್ತೆ.
ಹ್ಮ್
ವನ್ಹಿ ಅಗ್ನಿ ಸ್ನಾನ ಮಾಡಿದ್ರಿಂದ ವನ್ಹಿ ಪುಷ್ಕರಣಿನೂ, ಇದು ಅಗ್ನಿ ಪೂಜೆ ಮಾಡಿದ್ರಿಂದ ವನ್ಹೇಶ್ವರನೂ ಆಗುತ್ತೆ. ಯುಗಗಳ ಕಳೀತಾ ಕಳೀತಾ ಏನಾಗುತ್ತೆ, ಕಾವೇರಿ ಬಂದು ಪುಷ್ಕರಣಿಯಲ್ಲಿ ಸೇರ್ಕೊಂಡು ಹೋಗ್ತಾಳೆ.
ಹಾ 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 ಮೊದಲೇ ಪುಷ್ಕರಣಿ ಇರುತ್ತೆ.
ಆ ಹೌದು.
ಹಾ
ಆಮೇಲೆ ರಾಮ ಲಕ್ಷ್ಮಣ ಸೀತೆ ಆಂಜನೇಯ ನಾಲ್ಕು ಜನರು ರಾವಣನ ವಧೆ ಮಾಡ ಬಂದ ಮೇಲೆ ಅವ್ರಿಗೆ ಬ್ರಹ್ಮಹತ್ಯೆ ದೋಷ ಶುರುವಾಗುತ್ತೆ. ರಾವಣ ಮಹಾಬ್ರಾಹ್ಮಣ ಅದನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅಂತ ಆ ಅಗಸ್ತ್ಯ ಮಹರ್ಷಿಗಳಲ್ಲಿ ಮೊರೆ ಹೋಗ್ತಾರೆ.
ಹೇಳ್ತಾರೆ.
ಹಾ, ಅವಾಗ ಅಗಸ್ತ್ಯರು ರಾಮ ಮುಂಚೆ ಒಂದ್ಸರಿ ಇಲ್ಲಿ ಬಂದು ಹೋಗಿರ್ತಾರೆ.
ಹ್ಮ್ ಹ್ಮ್
ಕಾಡೆ ಸೀತೆಯನ್ನ ಹುಡ್ಕೊಂಡು ಬಂದಾಗ ಲಂಕೆಗೆ ಹೋಗ್ತಾರೆ ಅವ್ರು. ಅವಾಗ ಇಲ್ಲಿ ಬಂದು ಎಲ್ಲಾ ಕಡೆಯಲ್ಲೂ ಪೂಜೆ ಮಾಡ್ಕೊಂಡು ಹೋಗಿರ್ತಾರೆ ಒಂದ್ಸರಿ.
ಹಾ
ತಿರುಗಿ ಅವನ ಹತ್ರ ಇದಿರುತ್ತೆ, ಪುಷ್ಪಕ ವಿಮಾನ ಇರುತ್ತಲ್ಲ ರಾವಣನಿಂದ ಬ ಅದರಲ್ಲಿ ಬರ್ತಾರೆ ಅಗಸ್ತ್ಯರು ಇಲ್ಲಿ ಕರ್ಕೊಂಡ್ ಬರ್ತಾರೆ. ನೋಡಪ್ಪ, ಇದು ರಾ ಅಗ್ನಿ ಪೂಜೆ ಮಾಡಿ ತನ್ನ ಉದರಬೇನೆ ನಿವಾರಣೆ ಮಾಡ್ಕೊಂಡಿದ್ದಾನೆ, ನೀನು ಪೂಜೆ ಮಾಡಿ ಬ್ರಹ್ಮಹತ್ಯೆ ದೋಷ ನಿವಾರಣೆ ಮಾಡ್ಕೊ ಅಂತ ಹೇಳ್ಬಿಟ್ಟು ರಾಮ ಕೈಲಿ ಪೂಜೆ ಮಾಡಿಸ್ತಾರೆ. ಆಗ ಇದು ವನ್ಹೇಶ್ವರ ಹೋಗಿ ರಾಮೇಶ್ವರ ಆಗುತ್ತೆ.
ಆಲ್ರೆಡಿ ಉದ್ಭವ ಆಗಿರೋದು, ಸ್ವಯಂ ಉದ್ಭವ ನಿಂತು
ಹೌದು ಹೌದು, ಯಾವ ಯುಗದಲ್ಲಿ ಉದ್ಭವ ಆಯ್ತು ಗೊತ್ತಿಲ್ಲ.
ಗೊತ್ತಿಲ್ಲ. ಕಾಡಲ್ಲಿ ಉದ್ಭವ ಆಗಿತ್ತು.
ಹಾ,
ಸೊ ರಾಮ ಬಂದು ಪೂಜೆ ಮಾಡ್ತಾನೆ.
ಪೂಜೆ ಮಾಡಿದ್ರಿಂದ ರಾಮೇಶ್ವರ ಅಂತಲೂ ಇದು ರಾಮನಾಥಪುರ ಅಂತಲೂ ಆಯ್ತು.
ಹ್ಮ್
ಆಮೇಲೆ ಈ ಕಡೆ ಹನುಮಂತೇಶ್ವರ, ಈ ಕಡೆ ಪಕ್ಕದಲ್ಲಿ.
ಈ ಕಡೆ ಇದ್ದಾರೆ.
ಹಾ, ಹೊಳೆಯಿಂದ ಆಚೆ ಲಕ್ಷ್ಮಣೇಶ್ವರ, ಇಲ್ಲಿ ರಸ್ತೆಯಿಂದ ಆಚೆ ಸೀತೇಶ್ವರ.
ಹಾ
ನಾಲ್ಕು ಜನವು ಈಶ್ವರನ ಪೂಜೆ ಮಾಡಿರೋದು. ಕಾಶಿಗೆ ಹೋಗಿ ಗಂಗೆ ತರ್ತಾರಲ್ಲ ಅವರು, ಆ ರಾಮೇಶ್ವರಕ್ಕೆ ಹೋಗಿ ಅಭಿಷೇಕ ಮಾಡಿಸ್ಬೇಕು.
ಹಾ
ಅಲ್ಲಿಗೆ ಹೋಗಕ್ಕಾಗದೇ ಇದ್ದವರು ಇಲ್ಲಿ ಬಂದು ಅಭಿಷೇಕ ಮಾಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ಅದು ಕಾಶಿ ಅಭಿಷೇಕ ಮಾಡಿಸ್ಮೇಲೆ ಕಾಶಿ ಯಾತ್ರೆ ಫಲ ಸಂಪೂರ್ಣವಾಗುತ್ತೆ.
ಹಾ ಹಾ ಹಾ
ಅದು ಅಭಿಷೇಕ ಮಾಡಿಸ್ಕೊಂಡ್ಮೇಲೆ ಪ ಯಾತ್ರೆ ಸಂಪೂರ್ಣವಾಗುತ್ತೆ. ಇಲ್ಲಿಂದ ಈಚೆಗಿದು ಹೊಯ್ಸಳರು ಕಟ್ಟಿರೋ ದೇವಾಲಯ ಹನ್ನೊಂದನೇ ಶತಮಾನದಲ್ಲಿ, ಹೆಚ್ಚು ಕಮ್ಮಿ ಸಾವಿರ ವರ್ಷ ಆಗಿದೆ ಇದು ಕಟ್ಟಿ.
ಇದಕ್ಕೆ
ಹಾ, ಇಲ್ಲಿಂದ ಆಚೆಗೆ ಸುತ್ತಲ ಪ್ರಕಾರ ಮೇನ್ ಗೋಪುರ ಎಲ್ಲ ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಕಟ್ಟಿರೋದು. ಅದು ಎಲ್ಲ ಐನೂರಿಂದ ಆರ್ನೂರು ವರ್ಷ ಆಗಿದೆ. ಸುತ್ತಲ ಪ್ರಕಾರದಲ್ಲಿ ಅಲ್ಲ ಅಲ್ಲ ಮೂವತ್ತಾರು ಲಿಂಗ ಇದೆ. ಅದನ್ನ ವಿಜಯನಗರ ಸಾಮಾಂತರ ಅರಸರು ಎಲ್ಲರೂ ಒಂದೊಂದು ಲಿಂಗವನ್ನ ಈ ಬಸವನ್ನ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಅದನ್ನ ಮೂರ್ ಸರಿ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿದ್ರೆ ನೂರೆಂಟು ಲಿಂಗನ ದರ್ಶನ ಮಾಡ್ದಾಗ ಆಗುತ್ತೆ.
ಮೂರ್ ಸರಿ ಮಾಡಿದ್ರೆ ಮೂವತ್ನಾಲ್ಕು ಇದಾವೆ, ಮೂವತ್ತಾರು, ಆರು ಹದಿನೆಂಟು, ತೊಂಬತ್ತು, ನೂರ ಎಂಟು.
ಹೌದು, ಮೂವತ್ತಾರು, ಹಾ, ನೂರ ಎಂಟು.
ಮೂರ್ ಸರಿ ಪ್ರದಕ್ಷಿಣೆ.
ಹೌದು,
ಇದನ್ನ ಮೂರ್ ಸುತ್ತು ಬಂತಂದ್ರೆ ನೂರ ಎಂಟು ಪ್ರದಕ್ಷಿಣೆ ಆಗ್ದಂಗ ಆಗುತ್ತೆ ಲಿಂಗುವಿಗೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ವಿನ್ಯಾಸ ಅಂದ್ರೆ, ಅಬ್ಬಬ್ಬಬ್ಬ.
ಎಲ್ಲ ದರ್ಶನ ಮುಗಿಸ್ಕೊಂಡು ಈಗ
ನೋಡಿ ಸಿಮೆಂಟು ಅದು ಇದು ಏನು ಬಳಸಿಲ್ಲ, ಬರೇ ಗಾರೆಲ್ ಕಟ್ಟಿರೋದು ಇದೆಲ್ಲ. ಅಬ್ಬಬ್ಬಬ್ಬಬ್ಬ, ಕಣ್ಣು
ಏನಂದ್ರೆ ಅದು ಏನಾಯ್ತು ಅಂತಂದ್ರೆ ನಾವು ಸುಮಾರು ಒಬ್ಬರೇ ಯಾರು ಬಂದಿಲ್ಲ.
ಆನಂದ ಅನುಭವಿಸುತ್ತಿದ್ ನೋಡುವಾಗ, ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಶಿವಲಿಂಗಗಳು ಮೂವತ್ತಾರಿದಾವೆ. ಹಾಗಾಗಿ ನೀವು ನೂರ ಎಂಟು ಪ್ರದಕ್ಷಿಣೆ ಅಂದ್ರೆ ಮೂರು ಸುತ್ತು ಬಂದ್ರೆ ಸಾಕು ಅಂತ ಹೇಳ್ತಾರೆ. ಇದ್ರದ್ದು ವಿನ್ಯಾಸ ಹೆಂಗಿದೆ ನೋಡಿ. ಇದು ಲಾಕಿಂಗ್ ಸಿಸ್ಟಮ್, ಅದ್ಭುತ. ಇದು ರಿನೋವೇಟ್ ಮಾಡಿದ್ದಾರೆ, ಮತ್ತೇನೋ ಕಿತ್ತೇನೋ ಸರಿ ಮಾಡಿದ್ದಾರೆ, ಯಾಕಂದ್ರೆ ನಂಬರ್ಗಳು ಬರ್ದಿದ್ದಾರೆ, ಮಾರ್ಕ್ ಮಾಡಿದ್ದಾರೆ. ಹಾಗಾಗಿ ಅದ್ಭುತವಾದ ವಿನ್ಯಾಸ ಇದೆ ನೋಡಿ. ಹ್ಮ್ ದೇವ್ರೆ ಪರಮಾತ್ಮ. ನೋಡಿದ್ರೆ ಹೆಂಗಿದೆ ವಿನ್ಯಾಸ ಮೇಲಿಂದು, ಅದು ಎಲ್ಲ ಗಾರೆಲಾಗಿರತ್ತಾನೆ ಅದು. ನೋಡಿ ಈ ರೀತಿ ದೇವಸ್ಥಾನಕ್ಕೆ ಬರೋದು, ಕಾಲ್ ಮೇಲೆ ಕಾಲು ಹಾಕೊಂಡು ಫೋಟೋ ತೆಗ್ಸ್ಕೊಳ್ಳೋದು, ಆಹಾ ಎಂತ ಸಂಸ್ಕಾರ ನೋಡಿ. ಇವ್ರು ಒಳ್ಳೇದ್ ಮಾಡ್ಲಿ ಭಗವಂತ. ಒಂದು ಮಾತಿದೆ, ಆಚಾರವಿಲ್ಲದ ನಾಲಿಗೆ ಅನ್ನೋದು. ಆ ಥರ ಸಂಸ್ಕಾರವಿಲ್ಲದ ಈ ಜೀವನ ಏನಂತ ಹೇಳ್ತೀರಿ? ಮನ್ಸು ಬಂದ್ರೆ ಒಂದು ಕಾಮೆಂಟ್ ಅಲ್ಲಿ ತಿಳಿಸಿ.
ಆ ಫೋಟೋ ತಕೊಂಡು ಏನು ತೋರ್ಸಂಗಿಲ್ಲ, ಕರ್ಕೊಂಡ.
ಇದು ಉದ್ಭವ ಆಗಿರೋದೇ ಕಾಣುತ್ತೆ ನೋಡಿ, ವಿಶೇಷವಾಗೈತಿ ಇದು. ಅಂತ ಅಂದ್ಕೊಂಡ್ರೆ ನೋಡ್ರಿ, ಇಲ್ಲೇ ಎಡಭಾಗದಲ್ಲಿದೆ ದೇವಾಲಯದ ಎಡಭಾಗದಲ್ಲಿ, ಈ ಕಟ್ಟಡದ ಪಕ್ಕದಲ್ಲೇ ಇದೆ.
ಅಲ್ಲಿ ಆ ಕಡೆ ಹೋಗಿದ್ದಾರೆ.
ಅವರು ಈ ರೀತಲ್ಲೇ ಬರ್ಲಿ.
ಬರ್ಲಿವಲ್ಲ. ಎರಡ್ ರೌಂಡ್ ನೂರ, ನೀವು ನೂರ ಎಷ್ಟು ಹೇಳಿದ್ದು? ನೂರ ಒಂದ?
ನೂರ ಎಂಟು.
ನೂರ.
ಅಗ್ನಿದೇವರ ಶಾಪಕ್ಕೆ ತುತ್ತಾಗಿ ಮತ್ಸ್ಯಗಳಾಗಿದ್ದು, ಹಂಗಂದ್ರೆ.